ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ ನಕ್ಷೆ ವಿಧಾನದ ಮೇಲೆ. ಮುಂದಿನ ಸಮಸ್ಯೆ ಏನಿದೆ ಅಂತ ನೋಡ್ರಿ. ಮೊದಲನೇ ಸಮೀಕರಣ ತಗೊಳ್ರಿ. ಇಲ್ಲಿ 2x plus y equal to 6. ಸಪ್ಳಾಕಲ್ಲಿ 2x plus y equal to 6 ಬರ್ಕೊಡ್ರಿ. ಮೊದಲನೇ ಸಮೀಕರಣ ಬರ್ಕೊರಿ. ಇದಕ್ಕೆ ನಿರ್ದೇಶಾಂಕ ಪಟ್ಟಿ ತಯಾರು ಮಾಡೋಣ. ಇಲ್ಲಿ ಎಕ್ಸ್ ಬರೆಯೋಣ, ಆಮೇಲೆ ಇಲ್ಲಿ ವಾಯ್ ಬರೆಯೋಣ, ಆಮೇಲೆ ಎಕ್ಸ್ ಕಾಮ ವಾಯ್ ಬರೆಯೋಣ. ಈ 2x plus y equal to 6 ಇರೋದ್ರಿಂದ ವಾಯ್ ಈಕ್ವಲ್ ಟು ಎಷ್ಟಾಕತಿ? ವಾಯ್ ಬಿಡಿಸ್ಕೋಬೇಕಲ್ಲ ಅದನ್ನ. ಈ 2x ಆ ಕಡೆ ಕಳಿಸ್ತೀರಿ, ಮೈನಸ್ 2x ಆಕತಿ. ಈ 2 ಎಕ್ಸನ್ನು ಆ ಕಡೆ ಪಕ್ಷಾಂತರ ಮಾಡಿದ್ರೆ ಏನಾಕತಿ? ಅದು ಮೈನಸ್ 2x ಆಗ್ತದೆ. ಈಗ ವಾಯ್ ಈಕ್ವಲ್ ಟು 6 ಮೈನಸ್ 2x ಆತು. ಎಕ್ಸ್ ಈಕ್ವಲ್ ಟು ಏನೇನು ಬೆಲೆ ತಗೊಳ್ಳೋನು ನೋಡ್ರಿ. ನಾನು 3 ತಗೋತೇನೆ. 3 ತೊಗೊಂಡ್ರೆ 0 ಆಕೈತೆ ನೋಡ್ರಿ. 3 2 6, 6 ಮೈನಸ್ 6 ಅಂದರೆ ಎಷ್ಟು ಆಕೈತದ? 0 ಆಕೈತೆ. 0ನು ತೊಗೋಬೋದು. 0 ತೊಗೊಂಡ್ರೆ 6 ಉಳಿತೈತಿ. ಆಮೇಲೆ ಇನ್ ಬಿಟ್ವೀನ್ ಬರ್ಬೇಕಂದ್ರೆ ನೀವು ಬೆಲೆ 1 ತೊಗೊಂಬಿಟ್ರಿ. 1 ತೊಗೊಂಬಿಟ್ರೆ ಅಂದ್ರೆ ಅಲ್ಲಿ 6 2 ಹೋದ್ರೆ 4 ಬಂದ್ಬಿಡ್ತೈತಿ. ಇದು ಮನಸ್ಸಿನಾಗ ಆಕೈತಿ, ಅದನ್ನ ಲೆಕ್ಕಾಚಾರ ಬರಿಬೇಕಷ್ಟೇ. ಇಲ್ಲಿ ಎಕ್ಸ್ ಈಕ್ವಲ್ ಟು 3 ಆದರೆ, ಎಕ್ಸ್ ಈಕ್ವಲ್ ಟು 3 ಆದರೆ ವಾಯ್ ಈಕ್ವಲ್ ಟು ಎಷ್ಟು ಬರೀತೀರಿ? 6 ಮೈನಸ್ 2 ಗುಂಡ್ಲೆ ಎಷ್ಟು ಬರೆಯವರ? 3. 6 ಮೈನಸ್ 2 ಮೂರಲೆ ಎಷ್ಟರಪ್ಪ? 6 ಅನ್ನೋದು ಗೊತ್ತಾಕತ್ತಿಲ್ಲ. 2 ಮೂರಲೆ 6. 6 ಮೈನಸ್ 6 ಎಷ್ಟು? 0 ಆಯ್ತು. ಇನ್ನು ಎಕ್ಸ್ ಈಕ್ವಲ್ ಟು ಮುಂದಿನ ಬೆಲೆ, ಎಕ್ಸ್ ಈಕ್ವಲ್ ಟು ಮುಂದಿನ ಬೆಲೆ ಎಷ್ಟು ತೊಗೋಬೇಕು? 0 ತೊಗೋಬೇಕು. ಎಕ್ಸ್ ಈಕ್ವಲ್ ಟು 0 ಆದರೆ y is equal to 6 minus 2 ಗುಂಡ್ಲೆ ಎಕ್ಸಿನ ಬೆಲೆ 0, ಎಕ್ಸಿನ ಬೆಲೆ 0, 6 ಮೈನಸ್ 0, 6ರಿಂದ 0ಯನ್ನು ಕಳೆದ್ರೆ ಎಷ್ಟು ಬಂತು? 6 ಬಂತು. ಆಮೇಲೆ ಎಕ್ಸ್ is equal to ಮುಂದಿನ ಬೆಲೆ 1. ಎಕ್ಸ್ ಈಕ್ವಲ್ ಟು 1 ಆದರೆ, ಎಕ್ಸ್ ಈಕ್ವಲ್ ಟು 1 ಆದರೆ y equal to 6 minus 2 into 1, 6 minus 2 into 1. 6ರಾಗ 2 ಹೋದರೆ ಎಷ್ಟು? 4 ಬರ್ತದೆ. 6ರಲ್ಲಿ 2 ಹೋದ್ರೆ 4 ಬರ್ತದೆ. 3 ಇದ್ದಾಗ 0 ಬಂತು. ಯಾವ್ದಾದ್ರು ತಪ್ಪಿದ್ರೆ ಹೇಳ್ರೆ ಮತ್ತೆ. 3 0 ಬಂತು. ಎರಡನೇ ಬೆಲೆ 0 6 ಬಂತು, 0, 6. ಮೂರನೇ ಬೆಲೆ ಒಂದಿದ್ದಾಗ ಎಷ್ಟು? 4 ಬಂತು, 1, 4 ಅಂತ ಆಗ್ತದೆ. 1 4. ತಿಳಿತಾ? ಮೊದಲನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿ ತಯಾರಾತು. ಈಗ ಇನ್ನು ಎರಡನೇದಕ್ಕೆ ಹೋಗೋಣ. ಎರಡನೇ ಸಮೀಕರಣ ಬರ್ಕೋರಿಲ್ಲ. ಎರಡನೇ ಸಮೀಕರಣ ಏನೈತಪ್ಪ ಅಂದ್ರೆ 2x minus y equal to 2 ಅದ. 2x minus y equal to 2. Minus ಚಿಹ್ನೆ ವಾಯ್ ಕಿತ್ತಂದ್ರೆ ಭಾಳ ಜನ ತಪ್ತೀರಿ, ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಆ ಮೈನಸ್ ವಾಯ್ ಆ ಕಡೆ ಕಳ್ಸೋದು, ಪ್ಲಸ್ ವಾಯ್ ಆಕತಿ. ಅದಕ್ಕೆ ಹಿಂದೆ ಏನಾರ ಸಗುಣ ಕಿತ್ತಂದ್ರೂ ಅದನ್ನ ತೊಗೊಂಡ ಕಳ್ಸೋದು, ಆ ಕಡೆ ಹೋಗ್ತೈತಿ. ಆಮೇಲೆ 2x ಐತಿ ಇಲ್ಲಿ, ಇರಲಿ. ಆ 2 ಈ ಕಡೆ ತೊಗೊಂಡ್ ಬರ್ರಿ, ಮೈನಸ್ 2 ಆತು. ಅಂದ್ರೆ ವಾಯ್ ಈಕ್ವಲ್ ಟು ಎಷ್ಟಾತು? 2x minus 2 ಆಯ್ತು.
y equal to 2x minus 2 ಆಗ್ತದೆ. ಈಗ ಎಕ್ಸ್ ವೈ ಆಮೇಲೆ ಎಕ್ಸ್ ಕಾಮ ವೈ ನೋಡ್ರಿ. ಎಕ್ಸ್ ಈಕ್ವಲ್ ಟು ಏನೇನು ಬೆಲೆ ತಗೊಳ್ಳೋನು? 0 ತಗೋಬೋದು, 1 ತಗೋಬೋದು, ಆಮೇಲೆ 6 ತಗೋಬೋದು. 6 ಬೇಡ, 5 ಬೇಡ, 4 ತಗೊಳ್ಳೋಣ. 4 2 8, 8 2 ಹೋದ್ರೆ 6 ಹಿಡಿತೈತಿ. 0 1 4 ಮೂರು ಬೆಲೆಗಳನ್ನು ತಗೊಂಡಿದ್ದೀನಿ ನೋಡ್ರಿ. X equal to 0 ಆದರೆ, ಎಕ್ಸ್ ಈಕ್ವಲ್ ಟು 0 ಆದರೆ y is equal to, x equal to 0 ಆದರೆ y is equal to 2x ಇದೆ, 2 ಇಂಟು 0 ಮೈನಸ್ 2 ಅಂದರೆ ಎಷ್ಟು ಬಂತು? 0 ಮೈನಸ್ 2. 0 ಮೈನಸ್ 2 ಅಂದರೆ ಎಷ್ಟು ಬರಿತೀರಿ? ಮೈನಸ್ 2. 0 ಆದಾಗ ಎಷ್ಟು ಬಂತು ವಾಯ್ದ ಬೆಲೆ? ಮೈನಸ್ 2 ಬಂತು. 0 comma minus 2, 0 comma minus 2. ಇನ್ನು ಎಕ್ಸ್ is equal to 1 ಆದಾಗ, ಎಕ್ಸ್ is equal to 1 ಆದರೆ y is equal to 2x ಇದೆ, 2 ಇಂಟು 1 ಮೈನಸ್ ಎಷ್ಟು ಬರಿಬೇಕು? 2 ಬರಿಬೇಕು. 2 ಒಂದಲೇ 2, 2 ಮೈನಸ್ 2 ಅಂದರೆ 2 ಮೈನಸ್ 2 ಅಂದರೆ ಎಷ್ಟು ಬಂತು? 0 ಬಂತು. 1 ಆದಾಗ 0 ಬಂದಿದೆ. 1 0, 1 ಕಾಮ 0, 1 ಕಾಮ 0. ಆಮೇಲೆ x is equal to 4 ಆದರೆ, ಎಕ್ಸ್ ಈಕ್ವಲ್ ಟು 4 ಆದರೆ y equal to 2 ಗುಂಡ್ಲೆ 4 ಮೈನಸ್ 2, 2 ಗುಂಡ್ಲೆ 4 ಎಷ್ಟು? 8. 8 ಮೈನಸ್ 2, 8ರಾಗ 2 ಹೋದರೆ ಎಷ್ಟು? 6. 4 ಹಾಕಿದಾಗ 6 ಬಂತು, ಅಂದರೆ 4 ಕಾಮ 6. ಇಲ್ಲಿಗೆ ಎರಡು ಸಮೀಕರಣಗಳಿಗೆ ನಿರ್ದೇಶಾಂಕ ಪಟ್ಟಿಯನ್ನು ಸಿದ್ಧಪಡಿಸಿಕೊಳ್ಳುವ ಕೆಲಸ ಮುಗೀತು. ಇಷ್ಟೇ ಮಾಡಿದ್ರೆ ನಿಮ್ಗೆ 2 ಅಂಕ ಸಿಗುತ್ತೆ. ಇನ್ನು ಮುಂದೆ ನೋಡ್ರಿ, ಇದು 0 ಮೈನಸ್ 2 1 0 4 6, 0 ಮೈನಸ್ 2 1 0 1 0 ಅಲ್ಲ 4 6. ಮೊದಲೇದು 3 0 0 6, 3 0 0 6. ನೆಕ್ಸ್ಟ್ 1 4 ಕರೆಕ್ಟ್ ಹೇಳಿದ್ರಿ? ಸರಿ. X Y X comma Y. ಇದನ್ನು ಪುನಃ ನೀವೇನು ಬರಿಬೇಡ್ರಿ. 3 0 0 6 1 4. ನೆಕ್ಸ್ಟ್ 0 ಮೈನಸ್ 2 1 0 4 6. ಬೇಕಿದ್ರೆ ಪ್ರಮಾಣ ಮೊದಲು ಬರೆದ್ಬಿಡ್ರಿ.
ಪ್ರಮಾಣ ಎಕ್ಸ್ ಅಕ್ಷದ ಮೇಲೆ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ, ವಾಯ್ ಅಕ್ಷದ ಮೇಲೆ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ. ಸರಿ, ನಕ್ಷೆ ಹಾಕೋಣ ಇವಾಗ. ಮೊದಲನೇ ಸಮೀಕರಣಕ್ಕೆ ಮೊದಲನೇ ಸಮೀಕರಣದ ನಿರ್ದೇಶಾಂಕ ಪಟ್ಟಿ ಬರ್ಕೊಂಡಿದ್ದೀರಿ. 3 0 ಇದೆ. 0 y 0 ಐತೆ ಅಂದ್ರೆ ಎಕ್ಸ್ ಅಕ್ಷದ ಮೇಲೆ ಬರ್ಬೇಕು. ಎಕ್ಸ್ ಈಕ್ವಲ್ ಟು 3 ಎಲ್ಲ ಐತ್ಲ ಅಲ್ಲಿ ಹೋಗ್ರಿ. ಎಕ್ಸ್ ಅಕ್ಷದ ಮೇಲೆ 3 ಎಲ್ಲ ಐತ್ಲ ಅಲ್ಲಿ ಬರ್ರಿ. ಇದು ನಮಗೆ ಏನಾಯಿತು? 3, 0 ಆಯಿತು. ಇನ್ನು ಎಕ್ಸ್ ಈಕ್ವಲ್ ಟು 0 ಇದ್ದಾಗ ವಾಯ್ ಎಷ್ಟಿರಬೇಕು? 6 ಇರಬೇಕು. X 0 y 6, y 6 ಅಂದ್ರೆ 0, 6 ಇಲ್ಲಿ ಬಂತು, 0, 6. ಆಮೇಲೆ ಎಕ್ಸ್ ಈಕ್ವಲ್ ಟು 1 ಇದ್ದಾಗ ವಾಯ್ ಎಷ್ಟು? 4, 1 4, 1 4, 1 4. ಇಲ್ಲಿ ನೋಡ್ರಿ, 1, 4, 1, 4. ಮೂರು ಬಿಂದುಗಳನ್ನು ಗುರುತಿಸ್ಕೊಂಡೆ ನಾ. ಸ್ಕೇಲ್ ತಗೋರಿ ಮತ್ತು ಇವತ್ತನ್ನು ಕೂಡಿಸ್ತಕ್ಕಂಥ ಕೆಲಸ ಮಾಡಿ. ನಿಮ್ಗೆ ಈ ರೀತಿ ನಕ್ಷೆ ಬರ್ತದೆ. ಇದಕ್ಕೆ ಸಮೀಕರಣ ಯಾವುದೈತೆ ಹೇಳ್ತೀರಿ?
2x plus y
2x minus y equal to plus y equal to plus y equal to 6. 2x plus y equal to 6. ಮೊದಲನೇ ಸಮೀಕರಣಕ್ಕೆ ನಕ್ಷೆ ಹಾಕಿದ್ವಿ. ಇನ್ನು ಎರಡನೇ ಸಮೀಕರಣ ತಗೊಳ್ಳೋಣ. ಎರಡನೇ ಸಮೀಕರಣ ಐತಲ್ಲ, ಆ ಎರಡನೇ ಸಮೀಕರಣ ನೋಡಿ, 0 -2, 0 -2 ಅಂದ್ರೆ ಎಲ್ಲಿ ಬರ್ಬೇಕದು? X equal to 0, y equal to -2, 0, -2 ಇಲ್ಲಿ ಕೆಳಗಡೆ ಬರ್ತದೆ, 0 -2. Next 1 0, x equal to 1, y equal to 0. Y 0 ಐತೆ ಅಂದರೆ ಎಕ್ಸ್ ಅಕ್ಷದ ಮೇಲೆ ಬಂತು 1, 0, 1, 0. 4 6, ಎಕ್ಸ್ ಈಕ್ವಲ್ ಟು 4 ಇದ್ದಾಗ ವಾಯ್ ಎಷ್ಟೈತಿ? 6 ಅದ. ಎಕ್ಸ್ ಅಕ್ಷದ ಮೇಲೆ 4, ವಾಯ್ ಅಕ್ಷದ ಮೇಲೆ ಎಷ್ಟು? 6. 4, 6, 4, 6. ಈ ಮೂರು ಬಿಂದುಗಳನ್ನು ಸೇರಿಸ್ತಕ್ಕಂಥ ಕೆಲಸ ಮಾಡಿರಿ. ನೋಡ್ರಿ, 1 2 3 ಬಿಂದು ಸೇರಿಸಿದೆ, ಅವೆರಡು ಎಲ್ಲಿ ಛೇದಿಸ್ತಾವ ಅದನ್ನ ನೋಡ್ರಿ. ಅದನ್ನು ಗಮನಿಸಿದ್ರೆ ಇಲ್ಲಿ ಛೇದಿಸ್ತಾವು. ಎಕ್ಸ್ ಅಕ್ಷಕ್ಕೆ ಬರ್ರಿ, ನಿಮ್ಗೆ ಎಕ್ಸ್ ಬೆಲೆ ಸಿಗ್ತದೆ. ನೋಡ್ರಿ, ಎಲ್ಲಿ ಸೇರಿಸಿ ಸಂಧಿಸಿದವಲ್ಲ, ಅಲ್ಲಿ ಎಕ್ಸ್ ಈಕ್ವಲ್ ಟು ಎಷ್ಟಿದೆ? ಎಕ್ಸ್ is equal to ಎಷ್ಟು? 2. ಆಮೇಲೆ ವಾಯ್ದ ಮೇಲೆ 2ಕ್ಕೆ ಸಂಧಿಸಿದ್ದೀವಿ ಅಂದರೆ ವಾಯ್ ಈಕ್ವಲ್ ಟು ಎಷ್ಟು ಬರೀತೀರಿ? 2 ಬರೀತೀರಿ. ನಕ್ಷೆಯಿಂದ ನಮ್ಮ ತೀರ್ಮಾನವನ್ನು ಬರಿಬೇಕು. ನಕ್ಷೆಯಿಂದ ಎಕ್ಸ್ ಈಕ್ವಲ್ ಟು 2 ಮತ್ತು ವೈ ಈಕ್ವಲ್ ಟು ಎಷ್ಟು? 2 ಅನ್ನೋದನ್ನು ನೋಡ್ತೀವಿ. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಮುಗೀತು. ಅರ್ಥ ಆಯ್ತು ಎಲ್ಲರೂ ಮಾಡಿದ್ರಿ?
ಸರಿ, ಸಮೀಕರಣ ಬರ್ದು.
ಸಮೀಕರಣ ಬರೋದಿಲ್ಲ. ಯಾವುದಕ್ಕೆ ಬರೋದಿಲ್ಲ? ಎರಡನೇದು ಬರೀ. ಏನೈತೆ ಹೇಳ್ರಿ?
2x minus y equal to 2. ಸರಿ, ಮತ್ತೆ ನೋಡಿಲಿಲ್ಲಲ್ಲ? ಸರಿ, ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಗಿತಾ ಇಲ್ಲ? ಸರಿ, ನೀವು ಮೊದಲೇ ಎಕ್ಸ್ ಅಕ್ಷ ವಾಯ್ ಅಕ್ಷ ಹಾಕಿ ರೆಡಿ ಇಟ್ಟಿದ್ರೆ ಅಂದ್ರೆ ಈಸಿಲಿ ಕವರ್ ಆಗ್ತದೆ. ಮುಂದಿನ ಪ್ರಶ್ನೆ ನೋಡ್ರಿ, 44ನೇ ಪ್ರಶ್ನೆ ನಿಮ್ಮ Target 40 ಸೀರೀಸ್ನಾಗ 2x plus y equal to 8 ಮೊದಲನೇ ಸಮೀಕರಣ ಬರ್ಕೋರಿ. 2x plus y equal to 8, ಇದು ಮೊದಲನೇ ಸಮೀಕರಣ ಬರ್ಕೋಬೇಕಿದ್ದು. ಅಂದ್ರೆ y equal to ಎಷ್ಟು ಆಕತಿ ನೋಡ್ರಿ, 8, ಈ 2x ಆ ಕಡೆ ಹೋದ್ರೆ ಮೈನಸ್ 2x ಆಯ್ತು. ಇಲ್ಲಿ ಎಕ್ಸ್ ಇರಲಿ, ಇದು ವಾಯ್ ಇರಲಿ, ಆಮೇಲೆ ಎಕ್ಸ್ ಕಾಮ ವಾಯ್ ಇರಲಿ. ಏನೇನು ಬೆಲೆ ಹಾಕೋನು ಒಂದು ಸ್ವಲ್ಪ ಹಂಗೆ ಮನಸ್ಸಿನಾಗ ವಿಚಾರ ಮಾಡಿ ಹಾಕೋದು. 4 ಹಾಕ್ಬೋದಲ್ಲ, 4 ಹಾಕಿದ್ರೆ 0 ಬರ್ತೈತೆ. ಒಂದು ಯಾವ್ದಾದ್ರು 0 ಬರುವಂಗೆ ಹಾಕೋದು ಸರಳ ಭಾಳ, ಅದು ಸರಳ ಭಾಳ, ಗುರ್ಸಕ್ಕೂ ಸರಳ. 4 ಹಾಕಿದ್ರೆ 0 ಬರ್ತೈತಿ, 3 ಹಾಕಿದ್ರೆ 2 ಬರ್ತೈತಿ, 3 ಹಾಕಿದ್ರೆ 2 ಬರ್ತೈತಿ, ಇಲ್ಲ 2 ಹಾಕ್ರಿ, 2 ಹಾಕಿದ್ರೆ 4 ಬರ್ತೈತಿ. ಇನ್ನೊಂದು ಯಾವ್ದು ಹೇಳ್ತೀರಿ? 6 ಹಾಕೋಣ, 6 ಬೇಡ, 5 5 ಹಾಕೋಣ. ಯಾವುದೋ ಹಾಕ್ರೆ ನಡಿತೈತಿ, ಒಂದು ಹಾಕಿದ್ರೆ ನಡಿತೈತಿ ನೋಡಿ, ಒಂದು ಹಾಕು ನೋಡ್ರಿ. ಎಕ್ಸ್ ಈಕ್ವಲ್ ಟು 4 ಆದರೆ ಅಲ್ಲಿ ಯಾಕೆ ಮಾತಾಡತ್ತೀರಿ? ನಿಮ್ಮೊಳಗಿನ ಮಾತು ಬಂದ್ ಮಾಡ್ಬೇಕು, ಮಾತಾಡಕ್ಕೆ ಮುಂಚೆ ನಿಮ್ಮಲ್ಲಿ ಪಾಠ ಕೇಳ್ರಿ. ಎಕ್ಸ್ ಈಕ್ವಲ್ ಟು 4 ಆದರೆ y equal to 8 minus 2 ಗುಂಡ್ಲೆ 4 ಹೌದಿಲ್ಲ? ಎಕ್ಸಿನ ಬೆಲೆ 4, 8 ಮೈನಸ್ 8, 8ರಾಗ 8 ಹೋದ್ರೆ ಎಷ್ಟು? 0. 4 0, 4, 0. ಎಕ್ಸ್ ಈಕ್ವಲ್ ಟು 4 ಇದ್ದಾಗ y equal to ಎಷ್ಟು? 0. ಇನ್ನು ಎಕ್ಸ್ ಈಕ್ವಲ್ ಟು 2 ಆದರೆ y is equal to 8 minus 2x ಇದೆ, 2x ಐತಿ, 2 ಗುಂಡ್ಲೆ ಎಷ್ಟು ಬರೀನೋ? ಎಷ್ಟು ಬರಿತೀರಿ? 2. ಅಂದರೆ 8 ಮೈನಸ್ 4, 8ರ 4 ಹೋದರೆ ಎಷ್ಟು? 4. 2 ಇದ್ದಾಗ 4 ಬಂತು, ಅಂದರೆ 2, 4, 2, 4. ಇನ್ನು ಎಕ್ಸ್ is equal to 1 ಆದರೆ y is equal to, x equal to 1 ಆದರೆ y equal to 8 minus 2x ಇದೆ, ಎಕ್ಸ್ ಬೆಲೆ 1, 8ರಾಗ 2 ಹೋದರೆ 6, 8 ಮೈನಸ್ 2 ಈಕ್ವಲ್ ಟು ಎಷ್ಟು? 6. 1 ಹಾಕಿದಾಗ 6 ಬಂತು.
1, 6. ಈಗ ಮೊದಲನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿ ತಯಾರಾಯಿತು. 4 0 2 4 1 6, 4 0 2 4 1 6. ನೆಕ್ಸ್ಟ್ ಎರಡನೇ ತಗೊಳ್ಳೋಣ. ಈಗ x minus y equal to 1 ಇದೆ. X minus y equal to 1. ನೋಡಿ, ನಾನು ಆಗಲೇ ಹೇಳಿದೆ ಹಿಂದಿನ ಒಂದು ಸರಣಿಯಲ್ಲಿ ಕೂಡ, ವಾಯ್ಗಿಂದ ಮೈನಸ್ ಚಿಹ್ನೆ ಇತ್ತಂದ್ರೆ ತಪ್ತೀರಿ ಭಾಳ ಜನ. ಇದು ನಾವು ಪ್ರತಿ ವರ್ಷ ನೋಡ್ತೀವಿ. ಇಲ್ಲಿ ಈಕ್ವಲ್ ಟು ಚಿಹ್ನೆ ಬರ್ಕೋರಿ. ಈ ಮೈನಸ್ ವಾಯ್ ಈ ಕಡೆ ತಗೋರಿ, ಪ್ಲಸ್ ವಾಯ್ ಆಕೈತೆ. ಎಕ್ಸ್ ಇಲ್ಲೇ ಐತಿ, ಒಂದು ಈ ಕಡೆ ತಗೋರಿ, ಮೈನಸ್ ಒಂದು ಆತು. ಅಂದ್ರೆ ವಾಯ್ ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ? X minus 1. ಇಷ್ಟು ಸರಿಯಾಗಿ ಸಮೀಕರಣ ವಾಯಿಗೆ ಬಿಡಿಸ್ಕೋಬೇಕು, ಇದು ಭಾಳ ಪ್ರಮುಖ. ಇನ್ನು ಎಕ್ಸ್ ಬೆಲೆ ಹಾಕೊಳ್ಳೋಣ. ಎಕ್ಸ್ ವಾಯ, ಆಮೇಲೆ x comma y. X equal to 6 ಹಾಕ್ಬೋದು, 1 ಹಾಕ್ಬೋದು. 1 ಹಾಕಿದ್ರೆ 0 ಬರ್ತೈತೆ ನೋಡ್ರಿ. ಇನ್ನು ನಡುವಿನ ಮೇಲೆ ಒಂದು ಯಾವ್ದಾರ ಹಾಕ್ರಿ, 2 ಹಾಕೋ ಅಥವಾ 3 4 ಹಾಕ್ರಿ, 4 ಹಾಕೊಳ್ಳೋಣ. ಎಕ್ಸ್ ಈಕ್ವಲ್ ಟು 6 ಆದರೆ, ಎಕ್ಸ್ ಈಕ್ವಲ್ ಟು 6 ಆದರೆ ವೈ ಈಕ್ವಲ್ ಟು 6 ಮೈನಸ್ ಒಂದಲ್ಲ, 6ರಾಗ 1 ಹೋದರೆ ಎಷ್ಟು? 5. ಅಂದ್ರೆ 6 5, 6, 5 ಆಯ್ತು. ಇನ್ನು ಎಕ್ಸ್ ಈಕ್ವಲ್ ಟು 1 ಆದರೆ, ಎಕ್ಸ್ ಈಕ್ವಲ್ ಟು 1 ಆದರೆ ವೈ ಈಕ್ವಲ್ ಟು 1 ಮೈನಸ್ 1, ಒಂದ್ರಾಗ 1 ಹೋದರೆ ಎಷ್ಟು ಬಂತು? 0 ಬಂತು. 1 0, 1, 0. ಇನ್ನು ಎಕ್ಸ್ ಈಕ್ವಲ್ ಟು 4 ಆದರೆ, ಎಕ್ಸ್ ಈಕ್ವಲ್ ಟು 4 ಆದರೆ y is equal to, y equal to ನೋಡ್ರಿ, 4 ಮೈನಸ್ 1, 4ರಾಗ 1 ಕಳೀತೀರಿ, ಬರ್ತದ ಎಷ್ಟು? 3 ಬರ್ತದ. 4 ಮೈನಸ್ 1 3 ಬರ್ತದೆ. 4 3 ಅಂದರೆ 6 5 1 0, 6 5 1 0, 4 3. ಸರಿ, ನಿರ್ದೇಶಾಂಕ ಪಟ್ಟಿ ಸಿದ್ಧಪಡಿಸ್ಕೋರಿ ಎಲ್ಲರೂ. ಪ್ರಮಾಣ ಬರೀರಿ. ನಿರ್ದೇಶಾಂಕ ಪಟ್ಟಿ ಸಿದ್ಧಪಡಿಸ್ಕೊಂಡು ಪ್ರಮಾಣವನ್ನು ಬರೀರಿ. ಎಕ್ಸ್ ಅಕ್ಷದ ಮೇಲೆ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ, ವಾಯ್ ಅಕ್ಷದ ಮೇಲೆ 1 ಸೆಂಟಿಮೀಟರ್ is equal to 1 ಮಾನ.
ಇಷ್ಟು ಬರೀರಿ ಎಲ್ಲರೂ. ಮೊದಲನೇ ನಿರ್ದೇಶಾಂಕ ಪಟ್ಟಿಯನ್ನು ಗಮನಿಸ್ರಿ. 4 0 ಇದೆ ಮೊದಲನೇ ಬಿಂದು. 4 0 ಗುರುತಿಸೋಣ. ಎಕ್ಸ್ ಅಕ್ಷದ ಮೇಲೆ 4, ವೈ 0. ಇದು 4, 0 ಆಯ್ತು. 4 0. ಎಕ್ಸ್ ಅಕ್ಷದ ಮೇಲೆ 2 ಇದ್ದಾಗ ವೈ ಮೇಲೆ ಎಷ್ಟು? 4. ಎಕ್ಸ್ ಅಕ್ಷದ ಮೇಲೆ 2, ವೈ ಮೇಲೆ ಎಷ್ಟು? 4. ಅಂದರೆ ಇದು ನೋಡ್ರಿ, 2, 4, 2 4 ಎರಡನೇ ಬಿಂದು. ಆಮೇಲೆ ಎಕ್ಸ್ ಈಕ್ವಲ್ ಟು 1 ಇದ್ದಾಗ ವೈ ಬೆಲೆ ಎಷ್ಟು? 6. 1 6. ಎಕ್ಸ್ ಈಕ್ವಲ್ ಟು 1 ಇದ್ದಾಗ ವೈ ಮೇಲೆ ಎಷ್ಟು? 6. ಅಂದರೆ ಎಷ್ಟು ಬಂತು ನೋಡ್ರಿ, 1, 6 ಬರ್ತದೆ. 1, 6. ಈಗ ಈ ಮೂರು ಬಿಂದುಗಳನ್ನು ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡಿರಿ. ಈ ರೀತಿ ನಿಮಗೊಂದು ನಕ್ಷೆ ಸಿಗ್ತದ. ಇದನ್ನು ಹೆಸರಿಸ್ರಿ. ಯಾವ ಸಮೀಕರಣ ಇದು ಹೇಳ್ರು? 2x plus y is equal to 8, 8. ಮೊದಲನೇ ಸಮೀಕರಣದ ನಿರ್ದೇಶಾಂಕ ಪಟ್ಟಿ ಪ್ರಕಾರ ಈ ಬಿಂದುಗಳನ್ನು ಗುರುತಿಸಿದ್ವಿ, ಅಷ್ಟು ಸೇರಿಸಿದ್ವಿ, ಸಮೀಕರಣ ಸಿಕ್ತು. ಹಂಗೆ ಎರಡನೇಗೆ ಹೋಗ್ಬೇಕು. 6 5, ಎಕ್ಸ್ ಈಕ್ವಲ್ ಟು 6 ಮತ್ತು ವೈ ಈಕ್ವಲ್ ಟು ಎಷ್ಟು? 5. 6 5, 6 5. ಎಕ್ಸ್ ಈಕ್ವಲ್ ಟು 6, ಎಕ್ಸ್ ಅಕ್ಷದ ಮೇಲೆ 6 ಹೋಗ್ರಿ, ವಾಯ್ದ ಮೇಲೆ 5, ವಾಯ್ದ ಮೇಲೆ 5. ಇದು ನೋಡ್ರಿ, ವಾಯ್ದ ಮೇಲೆ 5, 6, 5 ಬರೀಬಾರ್ದು, 6 5. ಇನ್ನು 1 0 ಐತೆ ನೆಕ್ಸ್ಟ್. ಎಕ್ಸ್ ಅಕ್ಷದ ಮೇಲೆ 1, ವಾಯ್ದ ಮೇಲೆ 0, ಅಂದರೆ ಇದ ಬಂತಲ್ಲ 1, 0 1 0. 4 3, ಎಕ್ಸ್ ಅಕ್ಷದ ಮೇಲೆ 4 ಈಗಾಗಲೇ ಐತಿ ಇಲ್ಲಿ, 4 ನೋಡ್ರಿ, 3 4 3. ಇದು ನಿಮಗೆ 4, 3 ಬಿಂದುವನ್ನು ಸೂಚಿಸ್ತದೆ. 4 3. ಇನ್ನು ಈ ಮೂರನ್ನು ಸೇರಿಸ್ಕೊಳ್ತಕ್ಕಂಥ ಕೆಲಸ ಮಾಡಿರಿ. ಸ್ಕೇಲ್ ತಗೊಂಡು ಈ ರೀತಿ ನಿಮಗೆ ನಕ್ಷೆ ಸಿಗ್ತದ. ಎರಡನೇ ಸಮೀಕರಣ ಯಾವ್ದು ಹೇಳ್ರದ?
X minus y equal to 1.
X plus
X minus y.
Y ಕೊಟ್ಟು ಎಷ್ಟು? 1. ಈಗ ಇವೆರಡು ಎಲ್ಲಿ ಸಂಧಿಸಿದಾವ ಅಲ್ಲಿ ಬಂದರೆ ಎಕ್ಸ್ ಮೇಲೆ 3 ಸಂಧಿಸೈತಿ, ವಾಯ್ದ ಮೇಲೆ 2. ನೋಡ್ರಿ, ವಾಯ್ದ ಮೇಲೆ 2, ಎಕ್ಸ್ ಮೇಲೆ 3. ಆದ್ದರಿಂದ ನಕ್ಷೆಯಿಂದ ನಿಮಗೇನು ಕಂಡು ಬರ್ತದೆ ಅಂದರೆ ಎಕ್ಸ್ ಈಕ್ವಲ್ ಟು 3 ಕಂಡು ಬರ್ತದೆ. ಆಮೇಲೆ ವೈ ಈಕ್ವಲ್ ಟು ಎಷ್ಟು ಕಂಡು ಬರ್ತದೆ? 2 ಕಂಡು ಬರ್ತದೆ. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಮುಗೀತು. ಮತ್ತು.